ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿಗೆ ನಾಲ್ಕು ಹೆಂಡತಿಯರಿದ್ದರು. ಪ್ರತಿಯೊಬ್ಬರೂ ಒಬ್ಬರಿಗಿಂತ ಹೆಚ್ಚು ಸುಂದರ ಮತ್ತು ಸದ್ಗುಣಶೀಲರಾಗಿದ್ದರು. ರಾಜನು ನಾಲ್ವರನ್ನೂ ಪ್ರೀತಿಸುತ್ತಿದ್ದನು, ಆದರೆ ಅವನು ನಾಲ್ಕನೆಯ ಹೆಂಡತಿಯನ್ನು ಹೆಚ್ಚು ಪ್ರೀತಿಸುತ್ತಿದ್ದನು. ನಂತರ ಮೂರನೆಯ, ಎರಡನೆಯ ಮತ್ತು ಮೊದಲ ಹೆಂಡತಿಯು ಅವರಲ್ಲಿ ಹೆಚ್ಚು ವಯಸ್ಕಳಾಗಿದ್ದಳು. ಆದ್ದರಿಂದ ಅವಳು ರಾಜನಿಗೆ ಅತ್ಯಂತ ಕಡಿಮೆ ಪ್ರಿಯಳಾಗಿದ್ದಳು. ಒಂದು ದಿನ ರಾಜ ಬೇಟೆಗೆಂದು ಕಾಡಿಗೆ ಹೋದ. ಅಲ್ಲಿ ಅವರು ಅಪರಿಚಿತ ಕೀಟದಿಂದ ಕಚ್ಚಲ್ಪಟ್ಟರು ಮತ್ತು ಅಪರೂಪದ ಕಾಯಿಲೆಯಿಂದ ಬಳಲುತ್ತಿದ್ದರು. ವೈದ್ಯರು ಮತ್ತು ತಂತ್ರಿಗಳು ತಮ್ಮ ಎಲ್ಲಾ ಜ್ಞಾನವನ್ನು ಬಳಸಿದರು, ಆದರೆ ಅವರ ಸ್ಥಿತಿಯನ್ನು ಸುಧಾರಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ರಾಜನ ಸಾವು ಹತ್ತಿರದಲ್ಲಿದೆ ಎಂದು ಹೇಳಿದನು ಮತ್ತು ಈಗ ಅವನು ಕೆಲವೇ ದಿನಗಳು ಅತಿಥಿಯಾಗಿದ್ದನು. ತನಗೆ ಉತ್ತರಾಧಿಕಾರಿ ಇಲ್ಲದ ಕಾರಣ ರಾಜನು ತನ್ನ ಆಸ್ತಿಯನ್ನು ರಾಣಿಯರಿಗೆ ಹಂಚಲು ನಿರ್ಧರಿಸಿದನು. ಆದರೆ ಸಾಮಾನ್ಯ ವಿಭಜನೆಯ ಬದಲು ರಾಣಿ ಅವನನ್ನು ಎಷ್ಟು ಪ್ರೀತಿಸುತ್ತಾಳೆ ಎಂಬುದರ ಆಧಾರದ ಮೇಲೆ ಆಸ್ತಿಯನ್ನು ಭಾಗಿಸಲು ನಿರ್ಧರಿಸಲಾಯಿತು. ಜಾಣ ಉಪಾಯ ಮಾಡಿ ಎಲ್ಲ ರಾಣಿಯರನ್ನು ಒಬ್ಬೊಬ್ಬರಾಗಿ ಕರೆದರು. ನನ್ನ ಜೀವನದಲ್ಲಿ ಇನ್ನೂ ಕೇವಲ ಮೂರು ದಿನಗಳು ಉಳಿದಿವೆ. ನಾನು ನಿಮಗೆ ಒಂದು ರಹಸ್ಯವನ್ನು ಹೇಳುತ್ತೇನೆ ಎಂದು ಹೇಳಿದರು. ಬಹಳ ಹಿಂದೆಯೇ ಒಬ್ಬ ಸಂತನು ನನಗೆ ಒಂದು ಶಕ್ತಿಶಾಲಿ ಸಾಧನವನ್ನು ಕೊಟ್ಟನು. ಅದು ನನ್ನೊಂದಿಗೆ ಇನ್ನೂ ಒಬ್ಬನನ್ನು ಕರೆದುಕೊಂಡು ಹೋದರೆ ಸ್ವರ್ಗವನ್ನು ತಲುಪಲು ಸಹಾಯ ಮಾಡುತ್ತದೆ. ನಾವು ಭಯಾನಕ ಚಿತ್ರಹಿಂಸೆಗಳನ್ನು ಸಹಿಸಿಕೊಳ್ಳಬೇಕು ಮತ್ತು ಏಳು ವರ್ಷಗಳನ್ನು ನರಕದಲ್ಲಿ ಕಳೆಯಬೇಕು, ಏಕೆಂದರೆ ನಾವು ಒಬ್ಬರನ್ನೊಬ್ಬರು ಹೆಚ್ಚು ಪ್ರೀತಿಸುತ್ತೇವೆ. ಹಾಗಾಗಿ ನನ್ನೊಂದಿಗೆ ಬರಲು ನಾನು ನಿಮಗೆ ಈ ಅವಕಾಶವನ್ನು ಒದಗಿಸುತ್ತೇನೆ ಎಂದು ನಿರ್ಧರಿಸಿದೆ. ಅವರು ನಾಲ್ಕನೇ ರಾಣಿಯೊಂದಿಗೆ ಪ್ರಾರಂಭಿಸಿದರು. ಅವರು ಕಿರಿಯ ಮತ್ತು ಅವರು ಹೆಚ್ಚು ಪ್ರೀತಿಸುತ್ತಿದ್ದರು. ಅವನು ಅವಳನ್ನು ಕೇಳಿದನು, ನೀವು ಸತ್ತ ನಂತರ ನನ್ನೊಂದಿಗೆ ಬರುತ್ತೀರಾ? ರಾಜನ ಸಾವಿನಲ್ಲಿ ರಾಣಿಗೆ ಸಂಪೂರ್ಣ ನಂಬಿಕೆ ಇತ್ತು. ಅವಳು ಭಾವರಹಿತ ಧ್ವನಿಯಲ್ಲಿ ಹೇಳಿದಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬುದರಲ್ಲಿ ಸಂದೇಹವಿಲ್ಲ, ಆದರೆ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸಾವನ್ನು ಎದುರಿಸಬೇಕಾಗುತ್ತದೆ. ನಾನು ರಾಣಿಯಾಗಿ ಬದುಕಲು ಬಯಸುತ್ತೇನೆ. ನಾನು ಪ್ರೀತಿ ಮತ್ತು ಆತಿಥ್ಯಕ್ಕೆ ಒಗ್ಗಿಕೊಂಡಿದ್ದೇನೆ. ಹೀಗೆ ಹೇಳಿ ನಾಲ್ಕನೆಯ ರಾಣಿ ಹೊರಟು ಹೋದಳು. ರಾಜನು ತನ್ನ ಮೂರನೆಯ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು ಮತ್ತು ಅವಳ ಬಗ್ಗೆ ಹೆಮ್ಮೆಪಡುತ್ತಾನೆ. ಅವನು ಅವನನ್ನು ಕರೆದು ಒಟ್ಟಿಗೆ ಸಾಯುವಂತೆ ಕೇಳಿದನು. ಮೂರನೆಯ ಹೆಂಡತಿ ಹೇಳಿದಳು, ನಾನು ನಿನ್ನನ್ನು ಹೆಚ್ಚು ಪ್ರೀತಿಸುತ್ತಿದ್ದೇನೆ ಎಂದು ನಾನು ನಿನಗೆ ಸಾಬೀತುಪಡಿಸುತ್ತೇನೆ, ಆದರೆ ನಾನು ನಿನ್ನೊಂದಿಗೆ ಹೋಗಲು ಸಾಧ್ಯವಿಲ್ಲ. ನಾನು ನನ್ನ ಜೀವನವನ್ನು ತುಂಬಾ ಪ್ರೀತಿಸುತ್ತೇನೆ. ರಾಜನ ಎರಡನೇ ಹೆಂಡತಿ ಪ್ರತಿ ಕಷ್ಟದ ಸಮಯದಲ್ಲಿ ಅವನಿಗೆ ಬೆಂಬಲ ನೀಡುತ್ತಿದ್ದಳು. ರಾಜನಿಗೆ ಯಾವುದೇ ತೊಂದರೆ ಅಥವಾ ಗೊಂದಲ ಉಂಟಾದಾಗ ಅವಳು ಅವನನ್ನು ಪರಿಹರಿಸುತ್ತಿದ್ದಳು. ರಾಜನು ಸಹ ತನ್ನೊಂದಿಗೆ ಬರುವಂತೆ ಕೇಳಿಕೊಂಡನು. ಇದಕ್ಕೆ ಎರಡನೆಯ ಹೆಂಡತಿಯು, ಕ್ಷಮಿಸಿ ಮಹಾರಾಜ, ನಾನು ನಿಮಗೆ ಇದರಲ್ಲಿ ಸಹಾಯ ಮಾಡಲು ಸಾಧ್ಯವಿಲ್ಲ.
ನಾನು ಖಂಡಿತವಾಗಿಯೂ ನಿಮ್ಮ ಅಂತ್ಯಕ್ರಿಯೆಯನ್ನು ಮಾಡಬಲ್ಲೆ ಮತ್ತು ಅಲ್ಲಿಯವರೆಗೆ ನಾನು ನಿಮ್ಮೊಂದಿಗೆ ಇರುತ್ತೇನೆ. ಅಷ್ಟರಲ್ಲಿ ಒಂದು ಧ್ವನಿ ಬರುತ್ತದೆ, ನಾನು ನಿಮ್ಮೊಂದಿಗೆ ಬರುತ್ತೇನೆ ಮತ್ತು ನೀವು ಎಲ್ಲಿಗೆ ಹೋದರೂ ಹೋಗುತ್ತೇನೆ. ಅದು ಸಾವಿನ ನಂತರದ ಪ್ರಯಾಣವಾಗಿದ್ದರೂ ಸಹ. ಇದು ತನ್ನ ಮೊದಲನೇ ಹೆಂಡತಿಯ ಧ್ವನಿ ಎಂದು ರಾಜನಿಗೆ ಈಗ ಸಮಾಧಾನವಾಯಿತು. ಆದರೆ ಅವನು ತನ್ನನ್ನು ಯಾವುದೇ ನಿರೀಕ್ಷೆಯಿಲ್ಲದೆ ಪ್ರೀತಿಸುತ್ತಿದ್ದನು. ರಾಜನಿಗೆ ಬಹಳ ಮುಜುಗರವಾಯಿತು. ನಾನು ಬದುಕಿರುವವರೆಗೂ ನಿನ್ನನ್ನು ನೋಡಿಕೊಳ್ಳಬೇಕಿತ್ತು, ಗೌರವಿಸಬೇಕಿತ್ತು ಎಂದರು. ಅವನು ತನ್ನ ಮೊದಲ ಹೆಂಡತಿಗೆ ಕ್ಷಮೆಯಾಚಿಸಿದನು. ಸ್ನೇಹಿತರೆ, ವಾಸ್ತವದಲ್ಲಿ ಈ ಕಥೆ ನಿಮ್ಮದು, ನಮ್ಮದು ಮತ್ತು ಪ್ರತಿಯೊಬ್ಬ ಮನುಷ್ಯನದು. ಪ್ರತಿ ವ್ಯಕ್ತಿಗೆ ನಾಲ್ಕು ಹೆಂಡತಿಯರು. ನಮ್ಮ ದೇಹ, ಸಂಪತ್ತು, ಕುಟುಂಬ ಮತ್ತು ನಮ್ಮ ಆತ್ಮ. ನಾವು ಸತ್ತಾಗ ದೇಹ ಮತ್ತು ಸಂಪತ್ತು ಹೋಗುತ್ತವೆ. ಕುಟುಂಬ ನಮ್ಮನ್ನು ಸ್ವಲ್ಪ ಸಮಯ ಬೆಂಬಲಿಸುತ್ತದೆ. ಆದರೆ ನಮ್ಮ ಆತ್ಮ ಮಾತ್ರ ಯಾವಾಗಲೂ ನಮ್ಮೊಂದಿಗೆ ಇರುತ್ತದೆ. ನಿಮ್ಮ ಆತ್ಮವನ್ನು ಪೋಷಿಸಲು ಮರೆಯಬೇಡಿ. ಈ ಪ್ರಶ್ನೆಗಳನ್ನು ನೀವೇ ಕೇಳಿಕೊಳ್ಳಿ: ನನ್ನ ಬಿಡುವಿಲ್ಲದ ಜೀವನದಲ್ಲಿ ನನ್ನ ಆತ್ಮದ ಶಾಂತಿಗಾಗಿ ನಾನು ಸಮಯವನ್ನು ನೀಡುತ್ತಿದ್ದೇನೆಯೇ? ನಾನು ಸ್ವಯಂ ಆರೈಕೆ ಮತ್ತು ವಿಶ್ರಾಂತಿಗಾಗಿ ಸಮಯವನ್ನು ತೆಗೆದುಕೊಳ್ಳುತ್ತಿದ್ದೇನೆಯೇ? ಪ್ರತಿದಿನ ಕೆಲವು ನಿಮಿಷಗಳನ್ನು ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ಗಮನಿಸಲು ಮೀಸಲಿಡಿ. ಇದು ನಿಮ್ಮ ಆತ್ಮದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ನಿಮ್ಮ ಒಳಗಿನ ಶಕ್ತಿಯನ್ನು ಅನ್ವೇಷಿಸಲು ಸಹಾಯ ಮಾಡುತ್ತದೆ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.